ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪ್ರತಿಯೊಬ್ಬರಿಗೂ ಮೂಲಾಧಾರವಾಗಿರುವ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳೆರಡರ ಸೇವೆ ತಾರತಮ್ಯವಿಲ್ಲದೆ ಸಮಾನವಾಗಿ ಯಾವ ದೇಶದಲ್ಲಿ ವ್ಯವಸ್ಥಿತವಾಗಿ ಎಲ್ಲರಿಗೂ ಸಿಗುತ್ತದೆಯೋ ಆ ದೇಶವು ಎಲ್ಲ ಕ್ಷೇತ್ರಗಳಲ್ಲಿಯೂ ಅಭಿವೃದ್ಧಿ ಹೊಂದುತ್ತದೆ ಎಂದು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ. ರಾಜು ಅವರು ಅಭಿಪ್ರಾಯಪಟ್ಟರು. ನಗರದ ಕೆಆರ್ ಮೊಹಲ್ಲಾದ ಅಗ್ರಹಾರದಲ್ಲಿರುವ ಅಕ್ಕನ ಬಳಗ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಪ್ರತಿಷ್ಠಿತ ಶೈಕ್ಷಣಿಕ ಸೇವಾ ಸಂಸ್ಥೆಗಳಾದ ಕಾವೇರಿ ಬಳಗ ಮತ್ತು ಹಿರಣ್ಮಯಿ ಪ್ರತಿಷ್ಠಾನದಿಂದ ಕೊಡಗಿನ ಶ್ರೀಮತಿ ಗೌರು ಪೊನ್ನವ್ವ ನಂಬಿಯಪಂಡ ಸ್ಮರಣಾರ್ಥ ವಿವಿಧ ಸರ್ಕಾರಿ ಪ್ರಾಥಮಿಕ ಶಾಲೆಗಳ ಶ್ರೇಷ್ಠ ಶಿಕ್ಷಕಿಯರಿಗಾಗಿ ಆಯೋಜಿಸಿದ್ದ ಜೀವನದಿ ಕಾವೇರಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ HD ಕೋಟೆ ತಾಲೂಕಿನ ಆಲನಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ SN Janaki, ಹುಣಸೂರಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ MP Manjula, Piriyapatna ತಾಲೂಕಿನ ಆರೇನಹಳ್ಳಿ ಗ್ರಾಮದ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ ಕೆ ಪರ್ವೀನ್ ತಾಜ್, ಮೈಸೂರು ತಾಲೂಕಿನ ಬೀರೇಗೌಡನಹುಂಡಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ ಜಿ ರತ್ನ, ವಿರಾಜಪೇಟೆ ತಾಲೂಕಿನ ಅಮ್ಮತ್ತಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ MT Akkamma, Mysuru ನಗರದ ಯಾದವಗಿರಿಯ ಭಾರತಿ ಸ್ತ್ರೀ ಸಮಾಜದ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಎಂ ರಾಣಿ, ಟಿ ನರಸೀಪುರ ತಾಲೂಕಿನ ವ್ಯಾಸರಾಜಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕಿ TS Maithili, Somwarpet ತಾಲೂಕಿನ ಕಾಜೂರು ಗ್ರಾಮದ ಮುಖ್ಯ ಶಿಕ್ಷಕಿ MT Saralakumari ಅವರುಗಳ ಶಿಕ್ಷಣ ಕ್ಷೇತ್ರದ ಸಾಧನೆಗಾಗಿ ಕೊಡಗಿನ ಶ್ರೀಮತಿ ಗೌರು ಪೊನ್ನವ್ವ ನಂಬಿಯಪಂಡ ಅವರ ಸ್ಮರಣಾರ್ಥ ಜೀವನದಿ ಕಾವೇರಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಇದೇ ವೇಳೆ ಅಂತಾರಾಷ್ಟ್ರೀಯ ಖ್ಯಾತಿಯ ಶಿಲ್ಪಕಲಾವಿದ ಎ ಕಿರಣ್ ಸುಬ್ಬಯ್ಯ ಅವರಿಗೆ ಕಾವೇರಿ ಹೆಸರಿನಲ್ಲಿ ವಿಶೇಷ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಸುಪ್ರಸಿದ್ಧ ನೃತ್ಯ ಕಲಾವಿದೆ ಡಾಕ್ಟರ್ ತುಳಸಿ ರಾಮಚಂದ್ರ, ವಿಶ್ರಾಂತ ಶಿಕ್ಷಕ ಎ ಸಂಗಪ್ಪ ಹಾಗೂ ಕಲಾವಿದೆ ಡಾಕ್ಟರ್ ಜಮುನಾರಾಣಿ ಮಿರ್ಲೆ ಅವರುಗಳು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಪ್ರಾರಂಭದಲ್ಲಿ ಹಿರಣ್ಮಯಿ ಪ್ರತಿಷ್ಠಾನದ ಅಧ್ಯಕ್ಷ ಎ ಸಂಗಪ್ಪ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಎಲ್ಲರನ್ನೂ ಸ್ವಾಗತಿಸಿದರು. ಕೊನೆಯಲ್ಲಿ ಜ್ಞಾನ ವಿಜ್ಞಾನ ಸಮಿತಿಯ ಜಿಲ್ಲಾಧ್ಯಕ್ಷ HV Muralidhar ವಂದನಾರ್ಪಣೆ ಮಾಡಿದರು. ಕಾವೇರಿ ಬಳಗದ ಅಧ್ಯಕ್ಷೆ ಹಾಗೂ ವಿಶ್ರಾಂತ ಶಿಕ್ಷಕಿ NK Kaveramma ಅವರು ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇಡೀ ಕಾರ್ಯಕ್ರಮವನ್ನು ಅನುಪಮ ಅವರು ಅಚ್ಚುಕಟ್ಟಾಗಿ ನಿರೂಪಿಸಿದರು. ಚಿತ್ರಕಲಾ ಶಿಕ್ಷಕ ಮನೋಹರ್, ಮುಕ್ತಕ ಕವಿ ಎಂ ಮುತ್ತುಸ್ವಾಮಿ, ಸಮಾಜ ಸೇವಕಿ ಮಾಲಿನಿ ಆರ್ ಪಾಲಾಕ್ಷ, ಶಿಕ್ಷಕಿ ಅನುಪಮ ಮುಂತಾದವರಿದ್ದರು.
ನಾವು ಕೊಡೋದಿದೆಯಲ್ಲ, ಅದು ಎಲ್ಲದರಲ್ಲೂ ಉತ್ತಮವಾದ ರೀತಿ ಅಂತ ನಾನು ತಿಳಿದು ಮಕ್ಕಳಿಗೆ ಆ ರೀತಿಯಾಗೇ ಪಾಠ ಹೇಳ್ಕೊಂಡ್ಬಂದೆ. ಇವಾಗ ಮೇಡಮ್ ಅಂತ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಎಷ್ಟೋ ಜನ ಪೇರೆಂಟ್ಸು ನಾನು ಕಾರ್ಯಕ್ರಮಕ್ಕೆ ಹೋದಾಗ ಬಂದು, ಮೇಡಮ್ ನೀವು ಹೇಗಿದ್ದೀರಾ, ಅವಾಗ ಹಾಗಿದ್ರಿ, ಈಗ ಎಷ್ಟು ಚೇಂಜ್ ಆಗಿದ್ದೀರಾ ನೋಡೋಕೆ ಬಂದ್ವಿ, ನೀವೆಲ್ಲ ನಮಗೆ ಪಾಠ ಮಾಡಿದ್ರಿ ನೋಡಿ, ನನ್ನ ಮಕ್ಕಳನ್ನ ಈಗ ಈ ಟೀಚರ್ಸ್ ಹತ್ರ ಸೇರಿಸಿ ವೇದಿಕೆ ಮೇಲೆ ಡ್ಯಾನ್ಸ್ ಮಾಡಿಸ್ತೀನಿ ಅಂದಾಗ ನಾನು ಮನಸ್ಸಲ್ಲಿ ಅಂದ್ಕೋತೀನಿ ನನ್ನ ಜೀವನ ಸಾರ್ಥಕ ಆಯಿತು ಅಂತ. ಯಾಕಂದ್ರೆ ನನಗೆ ಯಾವ ಪ್ರಶಸ್ತಿ ಬೇಡ, ಅಟ್ಲೀಸ್ಟ್ ಯಾರೋ ಒಬ್ಬ ತಾಯಿಗೆ ನಾನು ಮೋಟಿವೇಶನ್ ಕೊಟ್ಟಿದ್ದು ಅವ್ರ ಮಕ್ಕಳು ಇವತ್ತು ಇಂಥ ದೊಡ್ಡ ಪ್ರಖ್ಯಾತ ನೃತ್ಯ ಕಲಾವಿದರ ಹತ್ರ ವೇದಿಕೆ ಮೇಲೆ ಹತ್ತಿ ನರ್ತನ ಮಾಡ್ತಾ ಇದ್ದಾರಲ್ಲ, ಅದಕ್ಕಿಂತ ಇನ್ನೇನೊಂದು ಸೇವೆ ಬೇಕು ಅಂತ ನನಗೆ ಅನ್ನಿಸ್ತಿಲ್ಲ.
ನೀನು ಇಂಥ ಶಿಕ್ಷಕರನ್ನ ಇದು ಮಾಡಬೇಕು ಎಲ್ಲ ಪೇರೆಂಟ್ಸ್. ಆಗ ಪೇರೆಂಟ್ಸಿಗೆ ಅಷ್ಟು ಇದಿರಲಿಲ್ಲ. ನಾನು ಹೇಳ್ತಾ ಇರೋದು 1977, 78, 79 ಆ ಇಯರ್ದು ನಾನು ಹೇಳ್ತಾ ಇರೋದು. ಆವಾಗ ಪೇರೆಂಟ್ಸಿಗೆ ಅವ್ರದ್ದೇ ಬ್ಯುಸಿ, ಬೆಳಗಾಗಬೇಕು, ನೇಗಿಲು ತಗೊಳ್ಬೇಕು, ಹೊಲಕ್ಕೆ ಹೋಗಬೇಕು, ಗದ್ದೆಗೆ ಹೋಗಬೇಕು, ಆಳುಗಳಿಗೆ ಕಾಫಿ ತೋಟಕ್ಕೆ ಹೋಗಬೇಕು, ಗೊಬ್ಬರ, ಇಂಥದ್ದೇ ಚಿಂತೆ. ಮಕ್ಕಳು ಸ್ಕೂಲ್ಗೆ ಹೋಗ್ರು ಅಂತ ಹೇಳ್ತಾರೆ, ಅಡುಗೆ ಮಾಡಿ ಇಡ್ತಾರೆ. ಅಡುಗೆ ಒಂದು ಮಾತ್ರ ಚೆನ್ನಾಗಿ ಕೊಡ್ತಾರೆ, ಎಲ್ಲರ ಫ್ಯಾಮಿಲಿಯಲ್ಲೂ ಅಷ್ಟೇ, ತಂದೆ ತಾಯಿಗಳು ಮಕ್ಕಳಿಗೆ ಚೆನ್ನಾಗಿ ಅಡುಗೆ ಮಾಡಿ ಕೊಡ್ತಾರೆ. ಆದರೆ ಮಕ್ಕಳನ್ನು ಮುಂದಕ್ಕೆ ತಳ್ಳುವಂಥ ಒಂದು ವಿಶೇಷ ಗುರಿಯನ್ನು ಈಗ ಪೋಷಕರು ಪಡೆದಿದ್ದಾರೆ. ಆವಾಗ ಅಷ್ಟು ಗೊತ್ತಿರಲಿಲ್ಲ. ಅಂತೂ ಎಲ್ಲರಾಗಲಿ ಯಾರೇ ಆಗಲಿ ಮಕ್ಕಳನ್ನು ಚೆನ್ನಾಗಿ ವಿದ್ಯಾಭ್ಯಾಸ ಕೊಡಿಸಿ ಜ್ಞಾನದ ಗುರಿಯನ್ನು ತಲುಪಿಸುವಂಥ ಜವಾಬ್ದಾರಿ ನಮ್ಮ ಎಲ್ಲ ಶಿಕ್ಷಕ ವೃಂದದವರಿಗೆ ಇದೆ. ಶಿಕ್ಷಕರನ್ನು ಸನ್ಮಾನಿಸಿದರೆ ನಿಜವಾಗ್ಲೂ ನಮ್ಮ ದೇಶದಲ್ಲಿ ಎಲ್ಲ ವಿಧದಲ್ಲೂ, ಎಲ್ಲ ರೀತಿಯಲ್ಲೂ, ಎಲ್ಲ ಡಿಪಾರ್ಟ್ಮೆಂಟಲ್ಲೂ, ಎಲ್ಲ ಕಲಾವಿದರಿಗೂ, ಎಲ್ಲರಿಗೂ ಕೂಡ ನಾವು ಸನ್ಮಾನಿಸಿದಾಗೆ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ತಂದೆ ತಾಯಿನ ಸನ್ಮಾನಿಸಿದಾಗೆ ನಮ್ಮ ಶಿಕ್ಷಕರನ್ನ ತಂದೆ ತಾಯಿಗೆ ಹೋಲಿಸ್ತಾ ಇದ್ದೀನಿ. ಅಷ್ಟು ನನಗೆ ಇಷ್ಟ ಶಿಕ್ಷಕರಂದರೆ. ಶಿಕ್ಷಕ ವೃತ್ತಿ ಅಷ್ಟು. ಶಿಕ್ಷಕನಾದರೂ ವಿದ್ಯೆಗೆ ತಾನು ಜನ್ಮದಾತನು.
ಪ್ರಬುದ್ಧವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆಯೇ ನಮ್ಮ ತಾರತಮ್ಯತೆ ಹೆಚ್ಚು ಬರೋದು. ಯಾವ ದೇವರು ಚೆನ್ನಾಗಿರ್ತದೋ, ಸುಲಭವಾಗಿ ಎಲ್ಲರಿಗೂ ಸಮಾನವಾಗಿ ಸಿಗುತ್ತೆ, ಆ ದೇಶ ಯಾವತ್ತೂ ಕೂಡ ಸುಭಿಕ್ಷವಾಗಿರ್ತದೆ, ಅಭಿವೃದ್ಧಿಯಾಗಿರ್ತದೆ. ಹೆಲ್ತು ಮತ್ತು ವೆಲ್ತ್ ಎರಡೂ ಎಲ್ರಿಗೂ ಸುಲಭವಾಗಿ ಸಿಗಬೇಕು, ಉಚಿತವಾಗಿ ಸಿಗಬೇಕು. ಅಂಥದ್ದನ್ನು ನಮ್ಮ ಸರ್ಕಾರಗಳು ಮಾಡಬೇಕು. ಶಿಕ್ಷಣದ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ನಮ್ಮ ಸರ್ಕಾರಗಳು ಒಂದೇ ತೆರನಾದ ಖಾಸಗಿ ಶಾಲೆಗಳು ಅಂತಕ್ಕಂಥ ಇರಬಾರ್ದು, ಖಾಸಗಿ ಆಸ್ಪತ್ರೆಗಳು ಇರಬಾರ್ದು. ಎಲ್ಲವೂ ಎರಡು ಮಾತ್ರ, ಎರಡು ಕಣ್ಣಿದ್ದಾಗೆ ದೇಶಕ್ಕೆ, ಆರೋಗ್ಯ ಮತ್ತು ಶಿಕ್ಷಣ. ಹಾಗಾಗಿ ಇಂಥದ್ದನ್ನು ರಾಷ್ಟ್ರೀಕರಣ ಮಾಡಬೇಕು, ಸರ್ಕಾರೀಕರಣ ಮಾಡಬೇಕು. ಆಗ ಸರ್ವರಿಗೂ ಶಿಕ್ಷಣ ಸುಲಭವಾಗಿ ಕೈಗೆಟುಕುತ್ತೆ. ಮಾಡಬಹುದು, ಸರ್ಕಾರ ಮನಸ್ಸು ಇದು ಯಾವುದು ದೊಡ್ಡ ವಿಚಾರ ಅಲ್ಲ, ಅಂಥದ್ದನ್ನು ಮಾಡಬೇಕು. ನೋಡಿ, ಮತ್ತೆ ಪ್ರತಿ ವರ್ಷ ಇದನ್ನು ಮಾಡ್ತಾರೆ, ಋಣಪ್ರಜ್ಞೆ ಇದೆ ಅವರಿಗೆ. ಆ ಕಾರಣಕ್ಕೆ ಈ ಕಾರ್ಯಕ್ರಮ ಬಹಳ ಮುಖ್ಯವಾದದ್ದು. ಮತ್ತೊಂದು, ಕಾವೇರಮ್ಮನವರು ಹೇಳಿ ಕೇಳಿ ಅವರು ಮೂಲತಃ ಕೊಡಗಿನ ಮಹಿಳೆ. ಒಬ್ಬರಿಗೆ ಕೊಟ್ಟು ಖುಷಿ ಪಡ್ತಕ್ಕಂಥದ್ದು. ಅದನ್ನು ಅವರ ಸಮೃದ್ಧಿಯನ್ನು ಈ ಮೂಲಕ ಅವರು ಅನಾವರಣಗೊಳಿಸ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ಶಿಕ್ಷಕಿಯರನ್ನು ಮತ್ತು ಶಿಕ್ಷಕರನ್ನು, ಆ ಕ್ಷೇತ್ರದವರನ್ನು ಅವರು ಕರೆದು ಪ್ರತಿ ವರ್ಷ ಗೌರವಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ವಿಶೇಷ ಏನಪ್ಪ ಅಂತಂದರೆ, ಎಲ್ಲರೂ ಸರ್ಕಾರಿ ಶಾಲಾ ಶಿಕ್ಷಕಿಯರು. ಇವತ್ತು ನಿಮಗೆಲ್ಲ ಗೊತ್ತಿದೆ ಈ ಸಬ್ಜೆಕ್ಟ್. ಇವತ್ತು ಬಹಳ ಮುಂದಿದ್ದಾರೆ ಸರ್ಕಾರಿ ಶಾಲಾ ಕಾಲೇಜಿನ ಮಕ್ಕಳು. ಅದಕ್ಕೆಲ್ಲ ನಿಮ್ಮೆಲ್ಲರ ಎಫರ್ಟ್ ತುಂಬ ಕೆಲಸ ಮಾಡ್ತಾ ಇದೆ.